ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ನಗರದ ಡಾಕ್ಟರ್ ಬಾಬು ಜಗಜೀವನರಾವ್ ಯುವಕರ ಸಂಘ ಹಾಗೂ ಮಾದರ್ ಸಮಾಜದ ವತಿಯಿಂದ ಇಂದು ಜನಪರ ನಾಯಕರು, ಮಾಜಿ ಸಚಿವರಾದ ಎಚ್ ಆಂಜನೇಯವರನ್ನು ನೂತನ ಸ ನೂತನ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಎಂ ಎಲ್ ಸಿಯನ್ನಾಗಿ ಆಯ್ಕೆ ಮಾಡಿ ಸಚಿವ ಸ್ಥಾನ ನೀಡಬೇಕೆಂದು ಹಾಗೂ ಸಿ ಎಸ್ ನಾಡಗೌಡ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ.
ಜಾತ್ಯತೀತ ಸಮೃದ್ಧಿ ಜನಪರ ನಾಯಕ ಮತ್ತು ದೀನ ದಲಿತರ ಬಂಧು, ಶಿಕ್ಷಣ ಪ್ರೇಮಿ ಎಚ್ ಆಂಜನೇಯ ಸಾಹೇಬರಿಗೆ ನೂತನ ಕರ್ನಾಟಕ ಸರ್ಕಾರ
ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ಯಮನಪ್ಪ ಕಟ್ಟಿಮನಿ, ಮಲ್ಲಪ್ಪ ಶಿರೋಳ್, ಯಲ್ಲಪ್ಪ ಕಟ್ಟಿಮನಿ, ಮಹಾದೇವಪ್ಪ ಮಾದರ್, ಡಾಕ್ಟರ್ ಬಾಬು ಜಗಜೀವನರಾವ್ ಯುವಕರ ಸಂಘ ಅಧ್ಯಕ್ಷರು ಗೋಪಾಲ್ ಕಟ್ಟಿಮನಿ, ಉಪಾಧ್ಯಕ್ಷರಾದ ಬಸ್ಸು ಮಾದರ್, ಕಾಶಿನಾಥ್ ಕಟ್ಟಿಮನಿ, ಪರಶುರಾಮ್ ಮಾದರ್, ಅಶೋಕ್ ಬ್ಯಾಕೋಡ್, ಕಟ್ಟಿ ರಮೇಶ್ ಕಟ್ಟಿಮನಿ, ಪರಶುರಾಮ್ ಕಟ್ಟಿಮನಿ, ಹಲವಾರು ಯುವಕರು ಮುಖಂಡರು ಭಾಗವಹಿಸಿದ್ದರು.
ಕ್ಯಾಬಿನೆಟ್ನಲ್ಲಿ ಆಯ್ಕೆ ಎಂ ಎಲ್ ಸಿ ಆಗಿ ಆಯ್ಕೆ ಮಾಡಿ ಸಚಿವ ಸ್ಥಾನ ನೀಡಬೇಕೆಂದು ಈ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಯುವಕರ ಸಂಘ ಹಾಗೂ ಮಾದರ ಸಮಾಜ ವತಿಯಿಂದ ಆ, ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ನಮ್ಮ ಹಿಂದುಳಿದ ವರ್ಗಕ್ಕೆ ಹಲವಾರು ಕೊಡುಗೆಗಳನ್ನು ನಮ್ಮ ಎಚ್ ಆಂಜನೇಯ ಸಾಹೇಬರು ಅವರು ಸಮಾಜ ಕಲ್ಯಾಣ ಇಲಾಖೆದಾಗಿದ್ದಾಗ ಹಲವಾರು ವಸತಿ ಯೋಜನೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಶಿಕ್ಷಣ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ ಬಹಳಷ್ಟು ಮಂಜೂರು ಮಾಡಿದರು. ಹಾಗೆ ತಾಳಿಕೋಟಿ ಪಟ್ಟಣಕ್ಕೆ ಐವತ್ತು ಲಕ್ಷರಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಮ್ ಭವನ ನಿರ್ಮಾಣ ಮಾಡಕ್ಕೆ ಮಂಜೂರು ಮಾಡಿದರು. ಸ್ಥಳ ಇಲ್ಲದ ಕಾರಣಕ್ಕೆ ಅದು ಗ್ರಾಂಟ್ ವಾಪಸ್ ಹೋಗಿದೆ. ಈಗ ಆದ ಕಾರಣ ಈಗ ಮತ್ತೆ ನಮ್ಗೆ ಸಚಿವ ಸ್ಥಾನ ಕೊಟ್ರ ಎಚ್ ಆಂಜನೇಯ ಸಾಹೇಬ್ ಈಗ ಎರಡು ಕೋಟಿ ಹೆಚ್ಚಿಗೆ ಅನುದಾನ ತಂದು ತಾಳಿಕೋಟಿಗೆ ಡಾಕ್ಟರ್ ಬಾಬು ಜಗಜೀವನರಾಮ್ ಭವನ ಮಾಡ್ಬೇಕಂತ ನಮ್ಮ ಇಚ್ಛೆ ಐತಿ. ಅದಕ್ಕೆ ನಮ್ಮ ಸಮಾಜಕ್ಕೆ ಬಹಳ ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ನಾನು ಆಗ್ರಹ ಮಾಡುತ್ತೇನೆ.
ದಿನ ಇವತ್ತು ಕರ್ನಾಟಕ ಸರ್ಕಾರದ ಹೊಸ ಆ, ಸ- ಸರ್ಕಾರ ರಚನೆ ಆಗುತ್ತಿದ್ದು, ಅದರಲ್ಲಿ ಆ, ನಮ್ಮ ಮಾದಿಗ ಸಮುದಾಯದ ಆ, ಹಿರಿಯ ನಾಯಕರು ಮತ್ತು ಸಮುದಾಯನೇ ಒಪ್ಪುವಂಥ ನಾಯಕ ಶ್ರೀ ಎಚ್ ಆಂಜನೇಯ ಸಾಹೇಬರು ಆ, ಹಿಂದಿನ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಐದು ವರ್ಷ ಸಂಪೂರ್ಣ ಸಮಾಜ ಕಲ್ಯಾಣ ಸಚಿವರಾಗಿ ಆ, ತುಂಬಾ ಕಾರ್ಯ ಮಾಡಿದ್ದಾರೆ. ಮತ್ತು ಅದರಲ್ಲಿ ವಿಶೇಷವಾಗಿ ಆ, ದ- ಆ, ದಲಿತರಿಗೆ ಒಂದು ಗಂಗಾ ಕಲ್ಯಾಣ ಯೋಜನೆ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಇವತ್ತು ಭೂ ಒಡೆತನ ಯೋಜನೆ, ಭೂಮಿ ಕೊಡೋದಾಗಿರ್ಬೋದು, ಯಾವುದೇ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆ, ಇವತ್ತು ಬಾಬು ಜಗಜೀವನರಾಮ್ ಭವನ್ ಆಗಿರ್ಬೋದು, ಅಂಬೇಡ್ಕರ್ ಭವನ್ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗೆ ಹನ್ನೆರಡು ಲಕ್ಷ, ಎಪ್ಪತ್ತೈದು ಲಕ್ಷ, ಗ್ರಾಮೀಣ ವೈಸು ಮತ್ತು ಹೋಬಳಿ ವೈಸು, ತಾಲೂಕು ವೈಸು ಸುಮಾರು ಕೋಟ್ಯಾನುಗಟ್ಟಲೆ ಅನುದಾನವನ್ನು ತಂದುಕೊಟ್ಟು ಅಂತ ವ್ಯಕ್ತಿ ಇವತ್ತು ಅವರು ಅನಿವಾರ್ಯ ಕಾರಣದಿಂದ, ಯಾವುದೋ ಕಾರಣದಿಂದ ಇವತ್ತು ಸೋತಿದ್ದಾರೆ ಚುನಾವಣೆಯಲ್ಲಿ. ಅಂಥವ್ರನ್ನ ಮತ್ತೆ ಹೊಳ್ಳಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಪರಿಗಣಿಸಿ, ಅವ್ರ ಸಮಾಜದಲ್ಲಿ ಇಡೀ ರಾಜ್ಯದಂತ ಅವರ ಅಭಿಮಾನಿಗಳು ಅವ್ರು ಮಾಡಿದಂಥ ಕಾರ್ಯಕ್ಕೆ ಬೆಂಬಲ ನೀಡಿ ನಮ್ಮ ಸಮುದಾಯಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ಇಚ್ಛೆ ಸರ್ ಕಾಂಗ್ರೆಸ್ ಸರ್ಕಾರಕ್ಕಿದ್ರೆ ಮೊದಲು ಎಚ್ ಆಂಜನೇಯ ಸಾಹೇಬ್ರನ್ನ ಮಂತ್ರಿ ಮಾಡ್ಬೇಕಂತೇಳಿ ನಮ್ಮ ಇವತ್ತೆಲ್ಲ ಈ ಬಾಬು ಜಗಜೀವನರಾಮ್ ಯುವಕ ಸಂಘ ಹಾಗೂ ನಮ್ಮ ಅದರ ಸಮಾಜದವರು ಇವತ್ತೆಲ್ಲರೂ ಸೇರಿ ಪತ್ರಿಕಾ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಆಗ್ರಹ ಮಾಡುತ್ತೇವೆ. ಮತ್ತು ನಮ್ಮ ಮತಕ್ಷೇತ್ರದ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲೂ ಕೂಡ ಆರನೇ ಸ ಸತತ ಆರನೇ ಬಾರಿಗೆ ಕಾಂಗ್- ಕಾ- ಕಾಂಗ್ರೆಸ್ ಪಕ್ಷದಿಂದ ಅಪ್ಪಾಜಿ ನಾಡಗೌಡರು ಕೂಡ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಆ, ಸ- ಸಚಿವರನ್ನಾಗಿ ಮಾಡಬೇಕು. ನಾಡಗೌಡರಿಗೆ ಸಚಿವರನ್ನಾಗಿ ಮಾಡೋದ್ರಿಂದ ನಮ್ಮ ನಮ್ಮ ಭಾಗದಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಕ ಆಗಕ್ಕೆ ಸಾಧ್ಯ ಅದ. ಅದಕ್ಕೆ ಆ, ಇಂಥ ನಾಯಕರನ್ನ ಪರಿಗಣಿಸಿ ಮತ್ತು ಮಾದಿಗ ಸಮುದಾಯನ ಪರಿಗಣಿಸಿ ಎಚ್ ಆಂಜನೇಯ ಸಾಹೇಬರಿಗೆ ಸಚಿವ ಸ್ಥಾನದಲ್ಲಿ ಉನ್ನತ ಹುದ್ದೆ ನೀಡಿ ನಮ್ಮ ಸಮುದಾಯಕ್ಕೆ ಒಂದು, ಕರ್ನಾಟಕ ಮಾದಿಗ ಸಮುದಾಯಕ್ಕೆ ಒಂದು ಗೌರವ ಕೊಡ್ಬೇಕಂತೇಳಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷದ ಮುಖಂಡರಿಗೆ, ಎಲ್ಲರಿಗೂ ಒಕ್ಕೂರಿನ ಒಂದು ಆಗ್ರಹ ಇರುತ್ತದೆ. ನಮಸ್ಕಾರ.
ಶೆಟದನೆ ತನ ಅಂತಲ್ಲ. ಇನ್ನೊಂದ್ ಸ್ವಲ್ಪ ಶೆಟ್ಟಿ ಮಗನೇ.